ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬನ್ನಿ, ಇವತ್ತು ನಾನೊಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇನು ಅಂದರೆ ಗುಲಾಬ್ ಜಾಮೂನ್ನ ಮಾಡ್ತಾಯಿದ್ದೀನಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಫೇವ್ರೇಟ್ ಆದಂಥ ಒಂದು ಸ್ವೀಟ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ತಪ್ಪದೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವ್ಯೂಸ್ ತುಂಬಾ ಬರ್ತಾಯಿದೆ, ಬಟ್ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆದರೆ ಗೊತ್ತಾಗೋದು, ಇಲ್ಲಾಂದರೆ ನನಗೆ ಗೊತ್ತಾಗೋದಿಲ್ಲ ವಿಡಿಯೋ ಹೇಗೆ ಬಂತು ಏನು ಅಂತ. ಬನ್ನಿ ಈಗ ಜಾಮೂನ್ನ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಬನ್ನಿ ಈಗ ಸೂಪರ್ ಸಾಫ್ಟ್ ಸ್ವೀಟ್ ಜಾಮೂನ್ ಮಾಡೋದಕ್ಕೆ ಹೇಗೆ ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀನಿ, ಒಂದು ಟೂ ಒಂದು ಟೂ ಹಂಡ್ರೆಡ್ ಗ್ರಾಮ್ದು. Buy one get one free ಬರುತ್ತಲ್ಲ, ಅದ್ರಲ್ಲಿ ಒಂದು ತೊಗೊಂಡಿದ್ದೀನಿ. ಇದರಲ್ಲಿ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಜಾಮೂನ್ ಆಗುತ್ತೆ. ಇದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೀರು ಇದು ಜಾಸ್ತಿ ಹಿಡ್ಸೋದಿಲ್ಲ, ಸ್ವಲ್ಪನೇ ಹಾಕೋಬೇಕು. ಆಮೇಲೆ ಈ ಥರ ಹಿಚ್ಕಿ ಕಲಿಸ್ಬಾರ್ದು, ಬರೀ ಫಿಂಗರಲ್ಲೇ ಈ ಥರ ಸ್ಮೂತ್ ಮಾಡಿ ಕಲಿಸ್ಬೇಕು ಹಿಟ್ಟನ್ನು ಯಾವಾಗಲೂ. ಇದನ್ನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಹಾಕ್ಕೊತ ಕಲಿಸ್ಕೋಬೇಕು. ನೀರು ಬದಲಾಗಿ ನೀವು ಹಾಲು ಬೇಕಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ ಹಾಲು ಹಾಕೋದ್ರಿಂದ. ಹಾಲಲ್ಲಿ ಬೇಕಾದರೂ ಕಲಿಸ್ಕೋಬೋದು. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಜಾಮೂನ್ ಅಂತೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಂತೂ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ. ಸ್ಕೂಲಿಂದ ಬಂದ ತಕ್ಷಣ ಬರೀ ಸ್ಮೆಲ್ಲಲ್ಲೇ ಕಂಡು ಇಟ್ಬಿಡ್ತಾರೆ ಜಾಮೂನ್ ಮಾಡಿದ್ಯಾ ಅಂತ. ಅಷ್ಟು ಫೇವ್ರೇಟ್ ನನ್ನ ಮಕ್ಕಳಿಗೆ. ಇದನ್ನು ನೀಟಾಗಿ ನೋಡಿ ಈ ಥರ ಬೆರಳಲ್ಲೇ ಕಲ್ತ್ಕೋಬೇಕು. ಜಾಮೂನ್ ಹಿಟ್ಟು ಕಲಸೋದು ಒಂದು ವಿಧಾನ ಇರುತ್ತೆ, ಹೇಗಂದರೆ ಕಲಸಿದ್ರೆ ಹಾಗೆ ಬರೋದಿಲ್ಲ. ಆನಂತರ ಮೆತ್ತಗಾದ್ರೂ ಹಿಟ್ಟು ಚೆನ್ನಾಗಿ ಬರೋದಿಲ್ಲ ಜಾಮೂನು. ಗಟ್ಟಿಯಾದರೆ ಒಡೆದೋಗ್ಬಿಡುತ್ತೆ, ಎಲ್ಲ ಒಂಥರ ಬಿರುಕು ಬಿಟ್ಕೊಳ್ಳಂಗೆ ಆಗ್ಬಿಡುತ್ತೆ ಜಾಮೂನು. ನೋಡಿಕೊಂಡು ಸ್ಮೂತಾಗಿ ಕಲಿಸ್ಕೋಬೇಕು. ಇಷ್ಟೇ ಸಾಕು ನೀರು ಇದಕ್ಕೆ. ಇದನ್ನು ನೀಟಾಗಿ ನಾದಿ ಸೈಡಿಗೆ ಇಟ್ಬಿಡೋಣ ಒಂದು ಐದು ನಿಮಿಷ. ನೋಡಿ ಈ ಥರ ಸ್ಮೂತಾಗಿ ಕಲಸಿ ಇಟ್ಬಿಡಬೇಕು. ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ ಐದು ನಿಮಿಷ.
ಈಗ ಹಿಟ್ಟು ಒಂದು ಐದು ನಿಮಿಷ ನೆನೆಯೋಷ್ಟರಲ್ಲಿ ನಾವು ಸಕ್ಕರೆ ಪಾನಕಕ್ಕೆ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಅಳತೆ ತೊಗೊಂಡಿದ್ದೀನಿ. ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಎರಡರಿಂದ ಎರಡೂವರೆ ಲೋಟ ಅಷ್ಟು ನೀರು ಹಾಕ್ಕೊಳ್ಳೋಣ. ನಾನು ಮಾಡ್ತೊಂದು ಮಾಡ್ಕೋತಾ ಇರೋ ಪಾನಕ ಕರೆಕ್ಟಾಗಿ ಆಗುತ್ತೆ, ಶಾರ್ಟೇಜು ಆಗೋದಿಲ್ಲ, ಹಾಗೆ ಜಾಸ್ತಿನೂ ಆಗೋದಿಲ್ಲ. ನೋಡಿ, ಎರಡು ಒಂದು ಅರ್ಧ ಲೋಟ ನೀರು ಹಾಕ್ತಿದ್ದೀನಿ. ಎರಡೂವರೆ ಲೋಟ ನೀರು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು. ಸಕ್ಕರೆ ಪಾನಕ ರೆಡಿ ಆಗುತ್ತೆ. ಸಕ್ಕರೆ ಹಾಕಿ ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋಣ. ಇದು ಗಟ್ಟಿ ಪಾನಕ ಬರಬಾರ್ದು ಜಾಮೂನ್ಗೆ, ಒಂದೆಳೆ ಪಾನಕ ಅಂತಾರಲ್ಲ ಆ ಥರ ಲೈಟಾಗಿ ಒಂದೆಳೆ ಪಾನಕ ಬಂದರೆ ಸಾಕಾಗುತ್ತೆ, ಗಟ್ಟಿ ಮಾಡಬಾರ್ದು. ಇನ್ನು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಇದು ಒಂದು ಹತ್ತು ನಿಮಿಷ ಆಗಿದೆ. ಇಷ್ಟು ಬಂದರೆ ಸಾಕು. ಇದು ಗಟ್ಟಿ ಪಾನಕ ಬರೋ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡಿ ಮಾಡ್ಕೊಂಬಿಡೋಣ. ಇದಾಗಿದೆ ನೋಡಿ, ಜಾಮೂನ್ ಹಿಟ್ಟು ಚೆನ್ನಾಗಿ ನೆಂದಿತ್ತು. ನಾನು ಉಂಡೆ ಮಾಡೋದು ವಿಡಿಯೋ ಸ್ಕಿಪ್ ಆಗಿದೆ, ಕ್ಷಮೆ ಇರಲಿ. ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಕೈಗೆ ಎಣ್ಣೆ ಸವರ್ಕೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನೂ. ನೋಡಿ, ಈ ಸೈಜ್ ತೊಗೊಂಡ್ರೆ ನಿಮಗೆ ಇಪ್ಪತ್ತೈದರಿಂದ ಒಂದು ಮೂವತ್ತು ಜಾಮೂನ್ವರೆಗೂ ಆಗುತ್ತೆ. ಬೇಕು ಅಂದರೆ ಇನ್ನೂ ಸ್ವಲ್ಪ ಚಿಕ್ಕದು ನೀವು ಮಾಡ್ಕೋಬೋದು. ನೋಡಿ, ಇಷ್ಟೊಂದಾಗಿದೆ ಅಂತ. ಈಗ ಇದನ್ನು ಎಣ್ಣೆಲಿ ಕರ್ಕೊಳ್ಳೋಣ. ಈಗ ಜಾಮೂನ್ನ ಡಿಫ್ರೈ ಮಾಡ್ಕೊಳ್ಳೋದಕ್ಕೆ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಏನು ಹೋಗೋದಿಲ್ಲ, ಸ್ವಲ್ಪ ಆದರೆ ಸಾಕಾಗುತ್ತೆ. ಹಾಗೆಯೇ ಇದನ್ನು ಫುಲ್ ಹೈ ಫ್ಲೇಮಲ್ಲಿಟ್ಟು ಜಾಮೂನ್ನ ಕರಿಬಾರ್ದು. ಎಣ್ಣೆನೂ ಅಷ್ಟೇ ಹೊಗೆ ಬರೋ ಥರ ಕಾಯಿಸ್ಬಾರ್ದು. ಈಗ ಎಣ್ಣೆ ಕಾದಿದೆ ನೋಡಿ, ಹಾಕಿದ ತಕ್ಷಣ ಈ ಥರ ಮೇಲೆ ಬರಬೇಕದು, ಎಣ್ಣೆ ಕಾದಿದೆ ಅಂತ. ಈಗ ಒಂದೊಂದಾಗಿ ಹಾಕೊಳ್ಳೋಣ. ನೋಡಿ, ಒಂದೊಂದಾಗಿ ಹಾಕೋತಾ ಇದ್ದೀನಿ. ಫುಲ್ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಮೇಲ್ಗಡೆ ಕೆಂಪಾಗಿರತ್ತಷ್ಟೇ, ಒಳಗಡೆ ಬೆಂದೇ ಇರೋದಿಲ್ಲ, ಹಿಟ್ಟಿಟ್ಟು ಹಾಗೆ ಇರುತ್ತೆ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ಕರೀರಿ, ಇದು ಚೆನ್ನಾಗಿ ಬರುತ್ತೆ ಜಾಮೂನು.
ಈಗ ಒಂದು ರೌಂಡ್ ಹಾಕಿದ್ದೀನಿ, ಮಿಕ್ಕಿದ್ದು ಇನ್ನೊಂದು ಸಲ ಹಾಕೊಳ್ಳೋಣ. ದಪ್ಪ ಆಗಿದೆ ಅಂತ ಉಬ್ಕೊಂಬಿಡುತ್ತೆ ಇದು, ಹಂಗಾಗಿ ಸ್ವಲ್ಪ ಚಿಕ್ಕ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಸೈಜೆಲ್ಲ. ಇದನ್ನು ಒಂದೇ ಲೆವೆಲಲ್ಲಿ ಈ ಥರ ಮಾಡೋದ್ರಿಂದ ಲೆವೆಲಾಗಿ ಕರೆಕ್ಟಾಗಿ ಈಕ್ವಲಾಗಿ ಬೇಯುತ್ತೆ. ನೋಡಿ, ಇದು ಇಷ್ಟು ಕಲರ್ ಬರಬೇಕಿದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸಹ ಎಲ್ಲೂ ಇನ್ನು ಕ್ರ್ಯಾಕ್ ಥರ ಆಗಿಲ್ಲ, ರೌಂಡಾಗಿ ಚೆನ್ನಾಗಿ ಬಂದಿದ್ದಾವೆ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಷ್ಟು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವು ಕೆಲವೊಬ್ಬರು ಸರಿಯಾಗಿ ಫ್ರೈ ಮಾಡೋದೇ ಇಲ್ಲ, ಚೆನ್ನಾಗಿ ಬರೋದಿಲ್ಲ ಆಗ ಜಾಮೂನು. ನೋಡಿದ್ರಲ್ವಾ, ಇಷ್ಟು ಕಲರ್ ಬಂದರೆ ಸಾಕಾಗುತ್ತೆ. ಇದನ್ನು ಒಂದು ಪ್ಲೇಟಿಗೆ ತಕ್ಕೋತಾ ಇದ್ದೀನಿ. ಹಾಗೆಯೇ ಸಕ್ಕರೆ ಪಾನಕ ಮತ್ತು ಜಾಮೂನು ಎರಡು ಬಿಸಿ ಇರುವಾಗಲೇ ಹಾಕಿದ್ರೆ ಚೆನ್ನಾಗಾಗೋದಿಲ್ಲ, ಸ್ವಲ್ಪ ಎರಡರಲ್ಲಿ ಒಂದು ಯಾವುದಾದ್ರೂ ಸ್ವಲ್ಪ ಕೂಲ್ ಮಾಡಿ ಹಾಕಬೇಕು, ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲೂ ಕ್ರಾಕ್ ಆಗಿಲ್ಲ ಏನಿಲ್ಲ, ಒಂದೇ ಕಲರ್ ಈಕ್ವಲಾಗಿ ಬಂದಿದೆ ಸೈಜು ಅಷ್ಟೇ. ಈಗ ಇನ್ನೊಂದು ಒಬ್ಬೆ ಫ್ರೈ ಮಾಡ್ಕೊಳ್ಳೋಣ. ಹೇಳಿದ್ದೀನಿ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡಿ. ಈ ಥರ ಮಾಡಿ ಈ ಥರ ರೌಂಡ್ ಮಾಡಿ ಕರಿಯೋದ್ರಿಂದ ಈಕ್ವಲಾಗಿ ಫ್ರೈ ಆಗುತ್ತೆ ಎಲ್ಲ ಜಾಮೂನು. ನೋಡಿ ಈ ಥರ ಈ ಮೈಸೂರು ಬೊಂಡ ಅಂತಾರಲ್ಲ ಆ ಥರ ಕಾಣ್ತಾ ಇದೆ ಒಳ್ಳೆ ಜಾಮೂನು. ಘಮ ಅಂತೂ ಸೂಪರಾಗಿದೆ. ನನ್ನ ಮಕ್ಕಳು ಬರ್ತಾನೆ ಸ್ಕೂಲಿಂದ ಜಾಮೂನು ಮಾಡ್ತಿದ್ಯಾ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ನೋಡಿ ಇದು ಇನ್ನೊಂದು ಸ್ವಲ್ಪ ಕೆಂಪಾಗಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಸಹ ತೆಕ್ಕೊಂಬಿಡೋಣ ಈಗ. ಒಂದೇ ಸೈಜ್ ಇದೆ ನೋಡಿ, ಚೆನ್ನಾಗಿ ಬಂದಿದೆ. ಬೇಕ್ರಿಗಳಲ್ಲಿ ಹೋಟ್ಲಲ್ಲಿ ಒಂದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಂಡೆ ಮನೆ ಮಂದಿ ಎಲ್ಲ ತಿನ್ಕೋಬೋದು, ಅಷ್ಟು ಚೆನ್ನಾಗಾಗತ್ತೆ. ನೋಡಿ ಈಗ ಇದನ್ನು ಸಕ್ಕರೆ ಪಾನಕದಲ್ಲಿ ಹಾಕೊಳ್ಳೋಣ. ನೋಡಿ ಸಕ್ಕರೆ ಪಾನಕದಲ್ಲಿ ಹಾಕ್ತಿದ್ದೀನಿ.
ಇದು ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ಸೆಕೆಂಡಲ್ಲಿ ಎಲ್ಲ ರಸ್ ಸಕ್ಕರೆ ಪಾನಕ ಹೀರ್ಕೊಂಬಿಡುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡೋಣ. ಪ್ಲೇಟ್ನ ಮುಚ್ಚಿ ಇಟ್ಬಿಡ್ತೀನಿ. ನೋಡಿ ವೀಕ್ಷಕರೇ, ಈಗ ಎಷ್ಟು ಚೆನ್ನಾಗಾಗಿದೆ ಜಾಮೂನು. ಸ್ವೀಟ್ ತುಂಬಾ ಸಖತ್ತಾಗಿ ಬಂದಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಈಗ ಸೂಪರ್ ಆದಂತಹ ಸೂಪರ್ ಸಾಫ್ಟ್ ಆದಂತಹ ಜಾಮೂನ್ ರೆಡಿಯಾಗಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ನೋಡಿ, ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನೆಲ್ನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.